ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ. ಏನು ಮೇಡಮ್ ಈ ಥರ ಎಲೆ ಎಲೆ ಥರ ಕಟ್ ಮಾಡ್ತಿದ್ದೀರಾ ಅಂತ ನೋಡ್ತಾ ಇದ್ದೀರಾ? ಹೌದು, ಇದನ್ನು ನಾವು ಬಚ್ಚಲೆ ಸೊಪ್ಪು ಅಂತ ಕೂಗ್ತೀವಿ. ನಾಟಿನ ನಮ್ಮ ಪಾಟ್ನಲ್ಲಿ ಹಾಕ್ಕೊಂಡಿದ್ದೀನಿ, ಫಾರಮ್ ಕೂಡ ಇದೆ. ಬಟ್ ನಾಟಿನ ನಾನು ಸೊಪ್ಪು ಸಾರಿಗೆ ಅಂತ ಬಳಸ್ಕೊತಾ ಇದ್ದೀನಿ. ಇದರಲ್ಲಿ ಬಜ್ಜಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಹೆಲ್ತಿಯಾಗಿರಲಿ ಅಂತ ಮೊಸಪ್ಪು ಸಾರಿಗೆ ಮಾಡ್ತಾಯಿದ್ದೀನಿ. ಎಲ್ಲ ಥರ ಮಿಕ್ಸ್ ಸೊಪ್ಪು ಹಾಕ್ಕೋಬೋದು, ಇಲ್ಲ ಅಂದರೆ ಇದೇ ಒಂದೇ ಸೊಪ್ಪು ಹಾಕಿ ನಾವು ಮೊಸಪ್ಪು ಸಾರು ಮಾಡಿಕೊಂಡ್ರೆ ಬೇಳೆ ಅವರೆ ಬೇಳೆನ ಯೂಸ್ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬೇಳೆ ಸಾರು ಮಾಡಿ ಇದನ್ನು ಕಟ್ ಮಾಡಿ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಇದ್ರ ತಿನ್ನೋದ್ರಿಂದ ಏನಪ್ಪ ಎಲ್ಲ ಬೆನಿಫಿಟ್ಸು ಅಂತಂದರೆ, ಯಾರಿಗೆಲ್ಲ ಹೊಟ್ಟೆ ಒಳಗೆ ಹುಣ್ಣಾಗಿರುತ್ತೋ ಇಲ್ಲ ಅಲರ್ಜಿ ಆಗಿರುತ್ತೆ ಅದೆಲ್ಲ ತುಂಬ ನೀಟಾಗಿ ಕ್ಲಿಯರ್ ಆಗುತ್ತೆ. ಮತ್ತು ಕೆಲವರಿಗೆ ಹೊಟ್ಟೆ ಒಳಗಡೆ ಸ್ಟೋನ್ ಆಗಿದೆ ಅಂತ ಕೇಳ್ಬೋದು ನೀವು, ಅದಕ್ಕೆ ಆಪ್ರೇಷನ್ಸ್ ಎಲ್ಲ ಮಾಡಿಸ್ಕೋತಾರೆ. ಬಟ್ ಇದನ್ನು ವಾರದಲ್ಲಿ ಒಂದು ಟೈಮು ನೀವು ಒಂದೇ ಒಂದು ಬಳ್ಳಿ ಪಾಟಲ್ಲಿ ಹಾಕ್ಕೊಳ್ಳಿ, ನೀಟಾಗಿ ಬರುತ್ತೆ, ತುಂಬ ಎಫೆಕ್ಟಿವ್ ಆಗಿರುತ್ತೆ. ಒಂದು ಸತಿ ಸಾಂಬಾರಿಗೆ ಹಾಕಿ ಯೂಸ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರ ಹುಣ್ಣು ಇರೋದಿಲ್ಲ. ನೋಡಿ, ನಾನು ತುಂಬ ಒಂದು ಬಟ್ಲಾಗೋ ಅಷ್ಟು ಸೊಪ್ಪು ಒಂದೇ ಒಂದು ಬಳ್ಳಿಯೊಳಗೆ ಬಂದಿದೆ. ಬಟ್ ನಾಟಿ ಇದು, ನೀವು ಕೂಡ ನಾಟಿ ಸೊಪ್ಪನ್ನು ಹಾಕ್ಕೊಳ್ಳಿ. ಫಾರಮ್ಮು ಬರುತ್ತೆ, ಸ್ವಲ್ಪ ಬಳ್ಳಿ ಕಲರ್ ಆಗಿರೋದಿಲ್ಲ, ಇದು ಕಲರ್ ಆಗಿದೆ. ಅದರೊಳಗಿರೋ ಒಂದೆರಡು ಬೀಜನ ತೆಗ್ದು ನೀವು ಅಲ್ಲೊಂದೊಂದು ಚಿಕ್ಕ ಚಿಕ್ಕ ಪಾಟ್ಗೆ ಸ್ಪ್ರೆಡ್ ಮಾಡಿದ್ರೂ ಸಾಕು. ಇದಕ್ಕೆ ಜಾಸ್ತಿ ಜಾಗ ಬೇಕು ಅನ್ನೋ ನೆಸೆಸಿಟಿ ಕೂಡ ಇರೋದಿಲ್ಲ. ನಾನು ಆವಾಗವಾಗ ಬಜ್ಜಿ ಕೂಡ, ಚಳಿಗೆ ಬಜ್ಜಿ ಕೂಡ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಅಣ್ಣೆ ಸೊಪ್ಪಿದೆ, ಅಣ್ಣೆ ಸೊಪ್ಪನ್ನು ಕೂಡ ಬಳಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ನೋಡಿ, ಈ ಕಲರ್ ಇರುತ್ತೆ ನಾಟಿ ಸೊಪ್ಪಾದರೆ. ನೋಡಿ, ಅಣ್ಣೆ ಸೊಪ್ಪು ಮತ್ತು ಬಚ್ಚಲೆ ಸೊಪ್ಪು ಎರಡನ್ನೂ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಐವತ್ತು ಗ್ರಾಮಷ್ಟು ಅವರೆ ಬೇಳೆನ ಫಸ್ಟೇ ನೆನಾಕಿ ಇಟ್ಕೊಂಡಿದ್ದೀನಿ. ಅವರೆ ಬೇಳೆ ಮತ್ತು ನೀಟಾಗಿ ಸೊಪ್ಪನ್ನ ಒಂದು ಎರಡರಿಂದ ಮೂರು ಸತಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಳಿ. ಕೆಲವೊಂದು ಟೈಮು ಸೊಪ್ಪಿಂದೆ ವೈಟ್ ವೈಟು ಮೊಟ್ಟೆ ಇರುತ್ತೆ, ಹಾಗಾಗಿ ನೀಟಾಗಿ ಇದನ್ನು ಕ್ಲೀನ್ ಮಾಡಿಕೊಂಡು ಇದಿಷ್ಟು ಸೊಪ್ಪು ನಮ್ಮ ಪಾಟಲ್ಲೇ ಬೆಳೆದಿರೋ ಅಂಥದ್ದು. ನೋಡಿ, ಅದಕ್ಕೆ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಈರುಳ್ಳಿ, ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅರಿಶಿನ ಪುಡಿ, ಉಪ್ಪು, ಜೀರಿಗೆ, ಒಂದು ಇಂದ ಇಲ್ಲ ಎರಡು ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಎಲ್ಲದನ್ನು ಈ ಸೊಪ್ಪು ಕ್ಲೀನ್ ಮಾಡ್ಕೊಂಡಿದ್ದೀರಲ್ಲ ಅದಕ್ಕೆ ಹಾಕಿ ನೀಟಾಗಿ ಒಂದು ಎರಡು ವಿಜಿಲ್ ಬರೋದಕ್ಕೆ ಬಿಟ್ಬಿಡಿ. ನೆಕ್ಸ್ಟು ನಾನಿಲ್ಲಿ ಖಾರಕ್ಕೆ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಏನು ಬೆಳ್ಳುಳ್ಳಿ ಬೆಂದಾದಮೇಲೆ ಬೆಳ್ಳುಳ್ಳಿ ಮತ್ತು ಟೊಮೊಟೊ ಸೊಪ್ಪು ಮತ್ತು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸಿ ಜಾರ್ಗೆ ಗ್ರೈಂಡ್ ಮಾಡ್ಕೊಳ್ಳಿ ನೈಸಿಗೆ. ನೋಡಿ, ಅವರೆಬೇಳೆ ಕೆಳಗಡೆ ಇರೋದ್ರಿಂದ ನೀಟಾಗಿರುತ್ತೆ. ಒಂದು ತಪ್ಪಲೆಗೆ ಹಾಕಿ ಅದನ್ನು ಕುದಿಯೋದಕ್ಕೆ ಬಿಟ್ಬಿಡಿ. ಆ ಕುದಿಗೆ ಒಂದು ಒಗ್ಗರಣೆಯನ್ನು ಮಾಡ್ಕೊಂಬಿಡೋಣ. ಸ್ವಲ್ಪ ಚಿಕ್ಕದೊಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವನ್ನ ಹಾಕ್ಕೊಂಡು ನೀಟಾಗಿ ಸಾಸಿವೆನ ಕರಿಬೇವನ್ನ ಸಿಡಿಸ್ಕೊಂಡು ನೋಡಿ ಕುದೀತಾ ಇರುವಂಥ ಮೊಸಪ್ಪು ಸಾರಿಗೆ ನೀಟಾಗಿ ಅದನ್ನು ಕೋಟಿಂಗ್ ಮಾಡಿಕೊಂಡ್ರೆ ಒಗ್ಗರಣೆ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಳಿ ಸಾಕು. ಸಾಂಬಾರು ಕುದ್ದಾಗಿದೆ ನೋಡಿ. ಒಳ್ಳೆ ಕಾಂಬಿನೇಷನ್ ಅಂದರೆ ಇದಕ್ಕೆ ಬಿಸಿ ಬಿಸಿ ತೆಳುವಾದ ಮುದ್ದೆ, ಮಸಪ್ಪು ಸಾರು ತುಂಬ ಚೆನ್ನಾಗಿರುತ್ತೆ. ಮಾಡಿ ನೀವು ಕೂಡ ಟೇಸ್ಟ್ ನೋಡಿ. Thanks for watching my YouTube channel.